ಹಾಯ್ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಅಜ್ಜಿ ಮನೆ, ದೇವ್ರ ಮನೆ ನೋಡಿ. ಇದು ಎರಡನೇ ಮನೆ, ಅಂದರೆ ನಾವು ತಗೊಂಡಿರೋಂಥ ಮನೆ ಇದು. ಹಾಗೆ ಈ ಮನೆಯಲ್ಲೇ ನಾವು ಪ್ರತಿಯೊಂದು ಐಟಮ್ಗಳನ್ನು ಕೂಡ ಶಿಫ್ಟ್ ಮಾಡ್ಕೊಂಡಿರೋದು. ಹಾಗೆ ಇದು ದೇವ್ರ ಮನೆ ನೋಡಿ. ಅಮ್ಮ ಬೆಳಿಗ್ಗೆನೇ ಎದ್ದು ನಾಲ್ಕು ಗಂಟೆಗೆ ಪೂಜೆ ಮಾಡಿದ್ದಾರೆ. ಯಾಕಂದ್ರೆ ಇವತ್ತು ಕೆಲಸಗಳು ತುಂಬಾ ಇರೋದ್ರಿಂದ ಅಮ್ಮ ಬೆಳಿಗ್ಗೆನೆ ಬೇಗ ಎದ್ರು. ಸೊ ನಾನು ಕೂಡ ಎದ್ದು ಹಂಗೆ ಒಂದು ಕ್ಲಿಪ್ಪಿಂಗ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತಗೊಂಡೆ. Already time six o'clock ಆಗಿತ್ತು. ಹಾಗೆ ಇಲ್ಲಿ ಅಮ್ಮ ನೋಡಿ ಓಡಾಡ್ತಾ ಇದ್ದಾರೆ ನೀರು ಹಿಡ್ಕೊಳಕ್ಕೆ, ಯಾಕಂದ್ರೆ ನೀರು ಬಂದಿತ್ತು, ಅಡ್ಗೆಗೆಲ್ಲ ನೀರು ಬೇಕಲ್ವಾ. ಚಿಂಟು ಚಳಿಗೆ ಇನ್ನ ಮೆಲ್ಗಿ ಮಲಗಿದ್ದಾನೆ ನೋಡಿ. ಹಾಗೆ ಇದು ಹೊರಗಡೆ ವಿಡಿಯೋ. ಅಮ್ಮ ಬೆಳಗ್ಗೆನೆ ಎದ್ದು ಬಾಗ್ಲೆಲ್ಲ ಸಾರಿಸಿ ಸಗಣಿಲಿ ರಂಗೋಲಿ ಬಿಟ್ಟಿದ್ದಾರೆ. ಹಾಗೆ ಸಗಣಿಲಿ ಉಂಡೆ ಮಾಡಿ ಅದರಲ್ಲಿ ಹೂವೆಲ್ಲ ಚುಚ್ಬಿಟ್ಟು ಮಡಗಿದ್ದಾರೆ ನೋಡಿ. ಈ ಥರ ಎಲ್ಲ ನೋಡ್ಬೇಕು ಅಂದ್ರೆ ಹಳ್ಳಿಗಳಲ್ಲೇ ಸಿಗೋದು, ಯಾಕಂದ್ರೆ ಹಳ್ಳಿಗಳಲ್ಲೇ ಈ ಥರ ಚೆನ್ನಾಗಿ ಮಾಡೋದು. ಬೆಳಿಗ್ಗೆ ಎದ್ದಿದ ತಕ್ಷಣ ಎಲ್ರ ಮನೇಲೂ ಬಾಗಿಲು ಸಾರಿಸಿ ರಂಗೋಲಿ ಬಿಟ್ಟು ಎಲ್ಲ ಮಾಡೋದಂದ್ರೇನೆ ಹಳ್ಳಿಗಳಲ್ಲಿ ಇದೆಲ್ಲ ನೋಡೋಕ್ಕೆ ಒಂಥರ ಚಂದ. ಹಾಗೆ ತುಳಸಿ ಕಟ್ಟೆಗೂ ಕೂಡ ಎಲ್ಲ ಪೂಜೆ ಮಾಡಿದ್ದಾರೆ. ಅವಾಗ ಇಲ್ಲಿ ನೋಡಿ ಎಲ್ಲ ಹಳೆ ಐಟಮ್ಗಳೆಲ್ಲ ಇಲ್ಲೇ ಇದೆ. ಹಾಗೆ ನೋಡಿ ನಮ್ಮೂರ್ ವ್ಯೂ ಬೆಳಗ್ಗೆನೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಸೈಲೆಂಟ್ ಆಗಿದೆ. ಹಾಗೆ ಹಸು ಕರುಗಳೆಲ್ಲ ಸೌಂಡ್ ಮಾಡೋದೆಲ್ಲ ಚೆನ್ನಾಗಿ ಕೇಳಿಸುತ್ತೆ. ಸಿಟಿಗಳಲ್ಲಿ ಇದೆಲ್ಲ ಮಿಸ್ ಆಗಿತ್ತು. ಹಾಗೆ ಅಮ್ಮ ಅಡುಗೆಗೂ ಕೂಡ ಇಟ್ಟಿದ್ದಾರೆ, ಅಂದ್ರೆ ರೈಸಿಗೆ ಇಟ್ಟಿದ್ದಾರೆ. ಇಲ್ಲಿ ನೋಡಿ ಇವರು ನಮ್ಮ ಅತ್ತೆ, ನಮ್ಮ ಅತ್ತೆ ಮಗ ಇವನು. ನಮ್ಮ ಅತ್ತೆ ಬೆಳಿಗ್ಗೆನೆ ಬಂದು ಪಾಪ ಎಲ್ಲ ಕೆಲಸ ಮಾಡ್ಕೊಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಒಂದಿನ ಮುಂಚೆನೆ ಫೋನ್ ಮಾಡಿ ಬರಕ್ಕೆ ಹೇಳಿದ್ರು, ಅಜ್ಜಿ ಬನ್ನಿ ಈ ಥರ ಮೋಲ್ಡಿಂಗ್ ಇದೆ ಅಲ್ವಾ ಅಂತ ಹೇಳ್ಬಿಟ್ಟು. ಅಜ್ಜಿ ಹೇಳಿದ ಮೇಲೆ ಅವರು ಕೂಡ ಬಂದರು, ಒಂದಿನ ಮುಂಚೆನೆ ಬಂದರು. ಬಂದಮೇಲೆ ನಮ್ಮ ಅತ್ತೆ ನಮ್ಮ ಅಮ್ಮನಿಗೆ ಹೆಲ್ಪ್ ಮಾಡೋಕ್ಕೆ ಅಂತ ಬಂದಿದ್ದಾರೆ. ಅಮ್ಮ ಎಲ್ಲ ಕೆಲಸ ಮಾಡ್ತಾಯಿದ್ದಾರೆ, ನಾನು ಕೂಡ ಹೆಲ್ಪ್ ಮಾಡಬೇಕಾಗಿತ್ತು. ಆದರೆ ಸ್ಯಾರಿ ಹಾಕೊಂಡಿದ್ದೀನಲ್ವಾ, ದೇವಸ್ಥಾನಕ್ಕೆ ಹೊರ್ಟ್ ಬರಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ಔಟ್ಫಿಟ್ ನಂದು ಈ ಥರ ಇತ್ತು ನೋಡಿ, ಹೇಗಿದೆ ಅಂತ ಕಾಮೆಂಟ್ ಮಾಡಿ. ದೇವಸ್ಥಾನಕ್ಕೆ ಹೊರ್ಟ್ ಬಂದಮೇಲೆ ಹೆಲ್ಪ್ ಮಾಡೋಣ ಅಂತ ಅಂದ್ಕೊಂಡೆ. ಇವರು ನಮ್ಮ ಮಾವ, ನನಗೆ ಮಾವ ಆಗಬೇಕು. ಸೊ ಅವರು ಕೆಲ್ಸಕ್ಕೆ ಹೋಗೋದ್ರಿಂದ ಬೆಳಿಗ್ಗೆನೆ ಬಂದು ಅನ್ನ ಸಾಂಬಾರಿಗೆ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಕೊಟ್ಬಿಟ್ಟು ಹೋಗ್ತೀನಿ, ಚಿಕನ್ ಬೇಕಾದ್ರೆ ನೀವು ಮಧ್ಯಾಹ್ನ ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೋದರು. ಹಾಗೆ ಇಲ್ಲಿ ನೋಡಿ ಕೆಳಗಡೆ ಸಿಮೆಂಟ್ ಲಾರಿ ಬಂದಿದೆ, ಅಜ್ಜಿ ಅಲ್ಲಿಗೆ ಹೋಗಿದ್ದಾರೆ ಅನ್ಲೋಡ್ ಮಾಡ್ಸೋದಿಕ್ಕೆ ಅಂತ ಹೇಳ್ಬಿಟ್ಟು ಒಬ್ಬರೇ ಓಡಾಡ್ತಾ ಇದ್ದಾರೆ ಪಾಪ ನಮ್ಮ ಅಜ್ಜಿ. ನನ್ನ ತಮ್ಮನೂ ಕೂಡ ಚಿಕನ್ಗೆ ಏನೇನು ಬೇಕೋ ಅದನ್ನು ರೆಡಿ ಮಾಡ್ತಾ ಇದ್ದ. ಹಾಗೆ ಇಲ್ಲಿ ನೋಡಿ ನಮ್ಮ ಚಿಂಟು ಬೇಬಿ. ಹಾಗೆ ನಾವು ಬೆಳಗ್ಗೆನೆ ರೆಡಿಯಾಗಿದ್ದೆ ಅಂತ ಹೇಳ್ದೆ ಅಲ್ವಾ, ಹೋಗಿ ದೇವಸ್ಥಾನಕ್ಕೆ ಹೋಗಿ ನಮ್ಮ ಊರು ಗ್ರಾಮ ದೇವತೆಗೆ ಹೋಗಿ ಅಣ್ಕಾಯಿ ಪೂಜೆ ಮಾಡಿಸ್ಕೊಂಡು ನಾನು ನನ್ನ ತಮ್ಮ ಬಂದ್ವಿ. ಅದನ್ನು ಸ್ವಲ್ಪ ಕ್ಲಿಪ್ಪಿಂಗ್ ತಗೊಳಕ್ಕಾಗ್ಲಿಲ್ಲ. ಹಾಗೆ ಮನೆಗೆ ಬಂದಿದ ತಕ್ಷಣ ಅಮ್ಮ ಅನ್ನ ಸಾಂಬಾರು ರೆಡಿ ಮಾಡಿದ್ರಲ್ವಾ, ಸೊ ಬೇಳೆ ಸಾಂಬಾರು ಊಟ ಮಾಡಿಕೊಂಡು ಮತ್ತೆ ಕೆಳಗಡೆ ಹೊಸ ಮನೆ ಹತ್ರ ಹೋಗಿ ತಾರಸಿ ಮೇಲೆ ಹತ್ತಿ ಅಲ್ಲೂ ಕೂಡ ಪೂಜೆ ಮಾಡಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಬೇಗ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಊಟ ಮಾಡ್ಕೊಳ್ತಾ ಇದ್ದೆ. ಚಿಂಟುನು ಕೂಡ ಹೊರಗಡೆ ಆಟ ಆಡ್ತಾ ಇದ್ದಾನೆ ನೋಡಿ. ಹಾಗೆ ಅವ್ರ ಅಜ್ಜಿ ಇದ್ರೆ ಅವನಿಗೆ ಬೇರೆ ಏನು ಬೇಡ. ಹಾಗೆ ನನ್ನ ತಮ್ಮ ಹೋಗ್ಬಿಟ್ಟು ಇಲ್ಲಿ ತಗೊಂಡ್ ಬಂದಿದ್ದಾನೆ ನೋಡಿ, ಇಪ್ಪತ್ತೈದು ಕೆ ಜಿ ಚಿಕನ್ ತಗೊಂಡ್ ಬಂದಿದ್ದಾನೆ. ಬೆಳಿಗ್ಗೆನೆ ಕಟ್ ಮಾಡಿಸ್ಕೊಂಡ್ ಬಂದ.
ಇನ್ನು ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದಾರೆ ನೋಡಿ. ಹಾಗೆ ಅಲ್ಲಿ ಕೂತಿರೋರ್ನ ತೋರ್ಸೋದ್ನಲ್ಲ, ಅವರು ನಮ್ಮ ಅಜ್ಜಿಯ ತಂಗಿ. ಅವ್ರಿಗೆ ಸ್ವಲ್ಪ ಹೆಲ್ತ್ ಹುಷಾರಿಲ್ಲ, ಹಾಗಾಗಿ ಅವರು ಕೂಡ ಏನು ಹೆಲ್ಪ್ ಮಾಡೋಕ್ಕಾಗ್ತಾ ಇಲ್ಲ. ಹಂಗೂ ಅದು ಇದು ಅಂತ ಸ್ವಲ್ಪ ಹೆಲ್ಪ್ ಮಾಡ್ಕೊಡ್ತಾ ಇದ್ರು. ನೀವು ಹೆಲ್ಪ್ ಮಾಡ್ಕೊಡೋದು ಬೇಡ, ನೀವು ಆರಾಮಾಗಿ ಕುತ್ಕೊಳ್ಳಿ ಅಂತ ಹೇಳ್ತಾ ಇದ್ದೆ ಅವರಿಗೆ. ಹಾಗೆ ಇಲ್ಲಿ ಬಂದರೆ ಇಲ್ಲಿ ನೋಡಿ, ಆಲ್ಮೋಸ್ಟ್ ಕ ಕೆಲಸದಾಳುಗಳು ಎಲ್ಲ ಬಂದಿದ್ರು. ಇವರಿಗೆ ಅಮ್ಮ ಊಟ ಬಡಿಸ್ತಾ ಇದ್ದಾರೆ ನೋಡಿ. ನಾನು ಕೂಡ ಊಟ ಬಡಿಸಿ ಆಮೇಲೆ ಒಂದು ಕ್ಲಿಪ್ಪಿಂಗ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಕ್ಲಿಪ್ಪಿಂಗ್ ತಗೊಂಡೆ ಇದು. ಹಾಗೆ ಅವ್ರು ಊಟ ಮಾಡ್ಬೇಕಾದ್ರೆ ಒಂದು ಮಾತು ಹೇಳಿದ್ರು, ನೀವು ಅನ್ನ ಸಾಂಬಾರು ಮಾಡಿ ಒಳ್ಳೆ ಕೆಲಸ ಮಾಡಿದ್ರಿ, ಯಾಕಂದ್ರೆ ನಾವು ಪಲಾವ್ ತಿಂದಿದ್ರೆ ನಾವು ಇಷ್ಟು ಊಟ ಮಾಡ್ತಾ ಇರ್ಲಿಲ್ಲ, ನೀವು ಅನ್ನ ಸಾಂಬಾರು ಮಾಡಿರೋದಕ್ಕೆ ಇಷ್ಟು ಹೊಟ್ಟೆ ತುಂಬ ತಿಂತಾ ಇರೋದು ಅಂತ ಹೇಳಿದ್ರು. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಊಟ ಎಲ್ಲ ಮುಗಿಸ್ಕೊಂಡು ಅವರು ಕೂಡ ಕೆಳಗಡೆ ಬಂದ್ರು ನೋಡಿ. ಇದೇ ನಮ್ಮ ಹೊಸ ಮನೆ. ಹಾಗೆ ನಾನು ಮಿಷಿನ್ಗಳಿಗೆಲ್ಲ ಅರ್ಶಿನ ಕುಂಕುಮ ಹಚ್ಚಿ ಪೂಜೆ ಮಾಡಿ ಇನ್ನೇನೋ ಅವರು ಕೂಡ ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಗೆ ನಾವು ಮೇಲ್ ನಿಂತ್ಕೊಂಡು ನಿಜ ನೋಡಿ ಇಲ್ಲಿ ನಿಂತ್ಕೊಳ್ಳೋಕೆ ಆಗ್ತಾ ಇಲ್ಲ, ಯಾಕಂದ್ರೆ ಈ ಕಂಬಿಗಳಿದೆಲ್ಲ ಕಾಲಿಗೆ ಎಷ್ಟು ಚುಚ್ಚುತ್ತೈತೆ ನೋಡ್ರಿ ಇಲ್ಲಿ. ಹಾಗೆ ಇಲ್ಲಿ ಫಸ್ಟ್ ಟ್ರಿಪ್ಪು ಸಿಮೆಂಟ್ದು ಕಾಂಕ್ರೀಟ್ ಹಾಕಿದ್ಮೇಲೆ ಪೂಜೆ ಮಾಡ್ಬೇಕಂತ ಹೇಳಿದ್ರು. ಅದಕ್ಕೋಸ್ಕರ ನಾವಿಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ.
ಅವಳನ್ನ ಎತ್ಕೊಂಡು ಶಾಂತಕ ಅಡ್ಗೆ ಮನೆ ಹೊಸ್ಕೊಟ್ಬಿಡು.
ಹಾಗೆ ತುಂಬಾ ವೆಯ್ಟ್ ಮಾಡಿದ್ವಿ ಮೇಲ್ ನಿಂತ್ಕೊಂಡು, ಬೇಲ್ ಬೇರೆ ನಿಂತ್ಕೊಳಕ್ ಆಗ್ತಾ ಇಲ್ಲ, ಕಾಲ್ಗೆ ತುಂಬಾ ಅಂದ್ರೆ ತುಂಬಾ ನೋವಾಗ್ತಾಯಿತ್ತು, ಅಲ್ಲಿ ಜಾಗ ಬೇರೆ ನಿಂತ್ಕೊಳಕ್ಕಿಲ್ಲ. ಹಾಗೆ ಫೈನಲಿ ಬರ್ತೈತೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಇನ್ನ ಮಿಷಿನ್ ಮೇಲ್ಗಡೆ ಬಂದಿರ್ಲಿಲ್ಲ, ಅಂದ್ರೆ ಕಾಂಕ್ರೀಟ್ದು ಬಂದಿರ್ಲಿಲ್ಲ. ಹಾಗೆ ವೆಯ್ಟ್ ಮಾಡ್ತಾ ವೆಯ್ಟ್ ಮಾಡ್ತಾ ನಮಗೂ ಸಾಕಾಗಿತ್ತು. ಬಿಸಿಲು ನೋಡಿ ಹನ್ನೊಂದು ಗಂಟೆಗೆ ಯಾವ ಥರ ಬಿಸಿಲು ಬರ್ತಾ ಇದೆ ಈ ಕಡೆ. ಆ ಇಲ್ಲಿ ನೋಡಿ ಚಿಂಟುನು ಕೂಡ ಬಂದು ಬಿಸಿಲಲ್ಲಿ ಒಣಗ್ತಾ ಇದ್ದಾನೆ ನೋಡಿ ಮೇಲ್ಗಡೆ. ಇಲ್ಲಿದ್ರೆ ಊರಲ್ಲಿದ್ರೆ ನಿಜ ಎಷ್ಟು ಬ್ಲ್ಯಾಕ್ ಆಗ್ತಾನೆ ಅಂದ್ರೆ ತುಂಬಾ ಕಲರ್ ಚೇಂಜ್ ಆಗ್ಬಿಟ್ಟಿದೆ ನೋಡಿ. ಆ ಫೋರ್ ಫೈವ್ ಡೇಸ್ಗೆನೆ ಈ ತರ ಕಲರ್ ಚೇಂಜ್ ಆಗಿದ್ದಾನೆ. ಹಾಗೆ ನಾವು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಗಿ ಹಾಗೆ ಫಸ್ಟ್ ಮಿಷಿನ್ಗಳ ಮೇಲ್ ಬಂತು ನೋಡಿ ಇಲ್ಲಿ. ಆ ಅಂದ್ರೆ ಏನಂತಾರೆ ಇದು ನನ್ಗೆ ಗೊತ್ತಿಲ್ಲ ಮಿಷಿನ್ ಹೆಸರು. ಆ ಅದನ್ನ ಕಾಂಕ್ರೀಟ್ನ ತುಂಬಿಕೊಂಡು ಕ ತಗೊಂಡ್ ಬಂದ್ ಹಾಕ್ತಾರಲ್ಲ ಆ ಥರ ಇದು. ಸೊ ಅದನ್ನ ಫಸ್ಟ್ ಮೇಲ್ ತಗೊಂಡ್ರು, ಆಮೇಲೆ ಕಾಂಕ್ರೀಟ್ ಮಿಕ್ಸ್ ಮಾಡಿ ಆಮೇಲೆ ಮೇಲ್ ಬರುತ್ತೆ ಅಂತ ಹೇಳಿದ್ರು. ಹಾಗೆ ಸರಿ ಆಯ್ತು ಅಂತ ಹೇಳ್ಬಿಟ್ಟು ಕೈಯಲ್ಲೇ ಪೂಜೆ ಸಾಮಾನು ಇಟ್ಕೊಂಡಿದ್ವಲ್ಲ, ಸೊ ಅದನ್ನ ನಾನು ಕೆಳಕಿಟ್ಟೆ ನೋಡಿ ಇಲ್ಲಿ. ಆ ಪೂಜೆ ಸಾಮಾನಿಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ಹಾಗೆ ಪೂಜೆ ಮಾಡಿದ ತಕ್ಷಣ ಪ್ರಸಾದ ಕೊಡ್ಬೇಕಲ್ವಾ, ಹಾಗೆ ಅಮ್ಮ ಪ್ರಸಾದನೂ ಕೂಡ ಮಾಡ್ಕೊಂಡು ಬಂದಿದ್ರು ಪೂಜೆ ಆದ ನಂತರ ಅಲ್ಲಿ ಇರೋರ್ಗೆಲ್ಲರಿಗೂ ಪ್ರಸಾದ ಕೊಡೋಕ್ಕೆ. ಇಲ್ಲಿ ನೋಡಿ ಇಷ್ಟು ಜಾಗದಲ್ಲಿ ಇಷ್ಟು ಬಿಸಿಲಲ್ಲಿ ನಿಂತ್ಕೊಂಡಿದೀವಿ. ಹಾಗೆ ಬಾಳೆ ದಿಂಡುಗಳನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದಾರೆ, ಯಾಕಂದ್ರೆ ನಾವು ಎಲ್ಲೆಲ್ಲಿ ನೀರು ಹೋಗೋಕೆ ಪೈಪ್ ಮಾಡಿಸ್ತೀವಿ ಅಲ್ಲಿಗೆ ಅದನ್ನ ಹಾಕಕ್ಕೆ.
ಈಗ ಇವತ್ತು ಬಂದಿಲ್ಲ ನಾನು. ಅಜ್ಜಿ ಸರಿಲ್ಲ ಈಗ. ಅಜ್ಜಿ ಅಜ್ಜಿ ಎಲ್ಲಿ ಹೋಗಿದೆ? ಅಜ್ಜಿ ಅಜ್ಜಿ ಅಂತ.
ಅಜ್ಜಿ ಅಜ್ಜಿ ಎಲ್ಲಿ ಹೋಯ್ತೇನು? ಓ, ಇದು ಏನ್ಗೆ?
ನೀರ್ ಹೋಗಕ್ಕೆ ಕಣವಾ. ಬಂತು ಬಂತು. ಫೈನಲಿ ಒನ್ ಟ್ರಿಪ್ ಕಾಂಕ್ರೀಟ್ ಬಂತು. ಸೊ ಇದನ್ನ ಆ, ಮೂಲೆಗೆ ಸುರಿದ್ಬಿಟ್ಟು ಅಲ್ಲೇ ಕೂತು ಅಲ್ಲೇ ಪೂಜೆ ಮಾಡಬೇಕಾಗಿತ್ತು. ಅದಕ್ಕೆ ಅವ್ರಂದ್ರು ಇಲ್ಲಿ ಫಸ್ಟ್ ಅಲ್ಲ ಹಾಕ್ತಾ ಇದೀವಿ ಅಂತ ಹೇಳ್ಬಿಟ್ಟು ಫಸ್ಟ್ ಟ್ರಿಪ್ನ ಅಲ್ಲಿ ಹಾಕಿದ್ರು. ಅವಾಗೆ ಅಲ್ಲಿ ಕೆಲಸ ಮಾಡೋರಂದ್ರು, ಅದನ್ನೇ ಮಿಷಿನ್ ತಗೊಂಬಂದು ಅಲ್ಲಿಗೆ ಹಾಕಕ್ಕಾಗೋದಿಲ್ಲ, ನೀವು ಸ್ವಲ್ಪ ತಕೊಂಡು ಮೂಲೆಗೆ ಹಾಕ್ಬಿಟ್ಟು ಅದ್ರ ಮೇಲೆ ಪೂಜೆ ಮಾಡಿ ಪರವಾಗಿಲ್ಲ ಅಂತ ಹೇಳಿದ್ರು. ಆಮೇಲೆ ಆಮ್, ಈ ಕರ್ನಿ ಇರುತ್ತಲ್ಲ, ಸೊ ಕರ್ನಿ ಅಂದ್ರೆ ಕೆಲಸ ಮಾಡೋರ್ಗೆ ಎಲ್ಲರಿಗೂ ಗೊತ್ತಿರುತ್ತೆ, ಹಾಗೆ ನನಗೂ ಗೊತ್ತು ಕರ್ನಿ ಅಂದ್ರೆ. ಸೊ ಅದರಲ್ಲಿ ಸ್ವಲ್ಪ ಸಿಮೆಂಟ್ ಅದು ಕಾಂಕ್ರೀಟ್ ಮಿಕ್ಸ್ ಮಾಡಿರೋದನ್ನ ತಗೊಬಂದು ಒಂದ್ ಮೂಲೆಗೆ ಹಾಕಿ ಅಲ್ಲಿ ನಾವು ಪೂಜೆನ ಸ್ಟಾರ್ಟ್ ಮಾಡಿದ್ವಿ.
ಬುದ್ಧಿ ಎಲ್ಲ ಬುದ್ಧಿ ತಂದ್ರ
ಅಕ್ಕ ಅಲ್ಲೇ ಇಟ್ಟು ಎತ್ಕೊಂಡೋದ್ರ ಮತ್ತೆ ಎತ್ಕೊಂಡೋದ್ರ. ಹಾಯ್.
ಅತ್ತೆ ಬಂದು ಗ್ಯಾಸ್ ಆಫ್ ಮಾಡಿದಾರೆ ಏನೋ.
ಏನಂತಿದ್ರು? ಏನಂತ ಹ ಹಂಗಂತ ಅದಕ್ಕೆ ಏನಂದ್ರಿ? ಅದಕ್ಕೆ ಬಿಟ್ಟಿರೋದು ಅಷ್ಟೇ, ಸೀಟ್ ಮಾತ್ರ ಅಷ್ಟು ಉದ್ದಾರೇನ್ರ?
ಈಗ ಅಲ್ಲಿಗೆ ಕಟ್ಟಿವಾ ಅಕ್ಕಿ ಬರೋದು ತಾಳ್ಸಿ.
ಹ್ಮ್ ದೇವ
ಏನು?
ನಿಮ್ ಬೆಳಗ್ಗೆ
ಅಕ್ಷತೆ ಯಾಕೋ?
ನಾನು ಮೆತ್ತಗೆ ಹೋಯ್ತೀನಿ, ನೀ ಪೂಜೆ ಮಾಡ್ಕೊ ಬನ್ನಿ.
ಹ್ಮ್ ನಿಧಾನ ತಡಿ.
ನಿಧಾನಕ್ಕೆ ಹೋಯ್ತೀನಿ.
ಅಲ್ಲಿಗೆ ಮೇಲೆ ಹೋಗ್ಬಿಡು, ನಮ್ದು ಕೆಲಸ.
ಹಾ ಹೋಗ್ಬೋದಲ್ವಾ?
ಅಲ್ಲಿಗೆ ಮೇಲೆ ಹೋಗ್ಬಿಡು.
ಹ್ಮ್, ಹೋಗ್ ಹೋಗ್.
ಅಲ್ಲಿಗೆ ಮೇಲೆ ಹೋಗ್ಬಿಟ್ಟು ಅಲ್ಲಿ ನಿಧಾನಕ್ಕೆ ಹೋಗಲ್ಲಿ.
ಮಮ್ಮಿ ಅವ್ರು ಸುರಿತಾವ್ರೆ. ಇವಾಗ ಹೋದ್ರಲ್ಲ ಅವರೇ ನೋಡಿ ನಮ್ಮ ಅಜ್ಜಿ, ಅಮ್ಮನಮ್ಮ. ಈ ಮನೆ ಕಟ್ಟೋಕ್ಕೋಸ್ಕರ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂದ್ರೆ ಅದನ್ನ ಎಕ್ಸ್ಪ್ಲೈನ್ ಕೂಡ ಮಾಡೋಕ್ಕಾಗಲ್ಲ. ಅವ್ರು ಅಷ್ಟು ಕಷ್ಟಪಟ್ಟಿದ್ದಕ್ಕೆ ಇವಾಗ ಇದು ಫಲ ಅಂತಾನೆ ಹೇಳ್ಬೋದು. ಈ ಒಂದು ಮನೆ ಕಟ್ಟೋಕ್ಕೋಸ್ಕರ ನಮ್ಮ ಅಜ್ಜಿ ಎಷ್ಟು ವರ್ಷಗಳಿಂದ ಕನಸನ್ನ ಕಟ್ಕೊಂಡು ಇವಾಗ ಅದನ್ನ ನೆರವೇರಿಸ್ಕೊಂತ ಇದಾರೆ. So part two video next video ಬರುತ್ತೆ, ಪ್ಲೀಸ್ ನೋಡಿ.